KARKALA ಟೈಗರ್ಸ್, ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ, ಬಾಯ್ಸ್ ಆ್ಯಂಡ್ ಡ್ಯಾನ್ಸ್ ಅಕಾಡೆಮಿ ಅವರ ಮುಂದಾಳತ್ವದಲ್ಲಿ KARKALAದಲ್ಲಿ 27, 28, 29ನೇ ತಾರೀಕಿಗೆ ಕಾರ್ಲೋತ್ಸವ ಎಂಬ ಕಾರ್ಯಕ್ರಮ ಸ್ವರಾಜ್ಯ ಮೈದಾನದಲ್ಲಿ ಜರಗಲಿಕ್ಕಿದೆ. ಸುಮಾರು ಒಂದು ವಾರದಿಂದ ಕೆಲಸಗಳು ನಡೀತಾ ಇದೆ ನಿರಂತರವಾಗಿ. ಇವತ್ತು ವಿದ್ಯುತ್ ದೀಪ ಅಲಂಕಾರ ಆಗಿದೆ. ಅದರ ಸ್ವಿಚ್ಚನ್ನು ಹಾಕಲಿಕ್ಕೆ ಕ್ಷಣಗಣನೆಯಲ್ಲಿ ನಾವೆಲ್ಲ ಇದ್ದೇವೆ. ಇದನ್ನು ಉದ್ಘಾಟನೆಯನ್ನು ಮಾಡಬೇಕಂತ ಭುವನೇಂದ್ರ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಮಂಜುನಾಥ್ ಕೋಟೆಯನ್ರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಅಜಿತ್ ಕಾಮತ್ರು, ಹರೀಶರು, ಟೈಗರ್ಸ್ನ ಸದಸ್ಯರಾದ ಎಲ್ಲರೂ, ನಿಮ್ಗೆಲ್ಲರಿಗೂ ಒಂದೇ ಮಾತದಲ್ಲಿ ಸ್ವಾಗತವನ್ನು ಬಯಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
ಕಾರ್ಲೋತ್ಸವಕ್ಕೆ, ಕಾರ್ಲೋತ್ಸವಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಿದ್ದೇವೆ. ವಿದ್ಯುತ್ ದೀಪ ಅಂತ ಅಲಂಕಾರವನ್ನು ಸ್ವಿಚ್ ಹಾಕಿ ಉದ್ಘಾಟಿಸಿದ ಭುವನೇಂದ್ರ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಮಂಜುನಾಥ್ ಕೋಟ್ಯಾನ್ ಇವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಎರಡು ಮಾತಾಡಲಿ, ಎರಡು ಮಾತು. ಉದ್ಘಾಟನೆ ಆಗಿ. ಒಂದು ಶುಭ ಸೂಚನೆ ನಮಗೆ.
ಎರಡು ಮಾತನಾಡಬೇಕೆ ಶುಭ.
ಇಲ್ಲಿ ನೆರೆದಿರುವ ಎಲ್ಲ ಸಹೃದಯ ಬಂಧುಗಳೇ, ಬಹುಶಃ ಒಳ್ಳೆ ಕಾರ್ಯಕ್ರಮ ಇವತ್ತು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆಗೊಂಡಿದೆ. ಪ್ರಶಾಂತ್ ಕಾಮತ್ರವರ ಬಳಗ ಬಹಳ ಒಳ್ಳೆ ಕೆಲಸಗಳನ್ನು ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡ್ತಾ ಬರ್ತಾ ಇರುವುದನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಇವತ್ತು ಕಾರ್ಕಳೋತ್ಸವದಲ್ಲಿ ಕೂಡ ಅವರ ಮಿತ್ರರು ಬಹಳ ದಿನಗಳಿಂದ ಪೂರ್ವ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಕಾಲೇಜಿಗೆ ಬಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ.